ನಮಸ್ಕಾರ. Desi Vaastu YouTube channel ವೀಕ್ಷಕ ಬಾಂಧವರಿಗೆ ಶ್ರೀ Narasappa kamatagi ಮಾಡುವ ಅನಂತ ನಮಸ್ಕಾರಗಳು. ನನ್ನ ಹಲವಾರು ವಾಸ್ತು ಸಂಬಂಧಿ ವಿಚಾರಗಳ ವಿಡಿಯೋಗಳಿಗೆ ಅತ್ಯಂತ ಉತ್ತಮ ಪ್ರೋತ್ಸಾಹ ನೀಡಿದ್ದೀರಿ. ತಮ್ಮೆಲ್ಲರಿಗೂ ತುಂಬ thanks ಅಂತ ಹೇಳುತ್ತಾ, ಇವತ್ತಿನ ಒಂದು ಸಬ್ಜೆಕ್ಟ್ ಏನಪ್ಪ ಅಂತಂದರೆ ವಾಯುವ್ಯದಲ್ಲಿ ಅಡಿಗೆ ಅಥವಾ ನಾರ್ತ್ ವೆಸ್ಟ್ ಕಿಚನ್ ಅನ್ನುವಂಥದ್ದು. ಬಹಳಷ್ಟು ಗೊಂದಲದಾಯಕ ಇರುವಂಥ ಪ್ರಶ್ನೆಗಳು, ಅಡಿಗೆ ಮನೆ ವಿಚಾರ ಇರ್ಬೋದು, ಸ್ನಾನ ಶೌಚಾಲಯಗಳ ವಿಚಾರ ಇರ್ಬೋದು, ಬಾಗಿಲುಗಳ ವಿಚಾರ ಇರ್ಬೋದು, ಕಾಂಪೌಂಡ್ಗಳ ವಿಚಾರ ಇರ್ಬೋದು. ಪ್ರತಿಯೊಂದು ಮನೆಯ ಒಂದು ವಾಸ್ತು ವಿಚಾರಕ್ಕೆ ಬಂದಾಗ ಹಲವಾರು ಪ್ರಶ್ನೆಗಳು ಕಾಡುವುದು ಸರ್ವೇ ಸಾಮಾನ್ಯ ಅನ್ನುವಂಥದ್ದು. ಸದ್ಯಕ್ಕೆ ಏನಪ್ಪ ಅಂತಂದರೆ ಆಗ್ನೇಯ ಕೋಣೆಯಲ್ಲೇ ನಾವು ಸ್ನಾನ, ಇದು ಏನಪ್ಪ ಅಂತಂದರೆ ಅಡಿಗೆ ಮನೆ ಅನ್ನುವಂಥದ್ದು ಮಾಡ್ಕೊತ ಬಂದಿದ್ದೀವಿ. ಬಹಳಷ್ಟು ಜನರಿಗೆ ಒಂದು ಪ್ರಶ್ನೆ ಏನಾಗಿದೆಯಪ್ಪ ಅಂತಂದರೆ, ವಾಯುವ್ಯ ಭಾಗದಲ್ಲಿ ಅಡುಗೆ ಮನೆ ಮಾಡಬೇಕೋ ಬೇಡವೋ, ವಾಯುವ್ಯದಲ್ಲಿ ಅಡುಗೆ ಮಾಡಿದರೆ ಒಳ್ಳೆಯದು ಕೆಟ್ಟದ್ದು, ಒಂದು ವೇಳೆ ವಾಯುವ್ಯದಲ್ಲಿ ಅಡುಗೆ ಕೋಣೆ ಮಾಡಿದರೆ ಯಾವ ರೀತಿ ಮಾಡ್ಕೊಳ್ಬೇಕು, ಗ್ಯಾಸನ್ನು ಎಲ್ಲಿಟ್ಕೋಬೇಕು, ಸಿಂಕನ್ನು ಎಲ್ಲಿ ಮಾಡಬೇಕು ಅನ್ನುವಂಥ ಹಲವಾರು ಪ್ರಶ್ನೆಗಳು ಕಾಡ್ತಾಯಿದ್ದವು. ಪ್ರಪ್ರಥಮವಾಗಿ ವಾಯುವ್ಯ ಭಾಗದಲ್ಲಿ ಅಡುಗೆ ಕೋಣೆ ಮಾಡಬೇಕೋ ಬೇಡವೋ, ಮಾಡಿದ್ದಲ್ಲಿ ಏನು ಒಳಿತು ಏನು ಕೆಡಕು ಮತ್ತು ಮಾಡ್ಕೊಂಡಲ್ಲಿ ಯಾವ ರೀತಿ ಮಾಡ್ಕೊಳ್ಬೇಕನ್ನುವಂಥ ವಿಚಾರ ಸಂಗತಿಯನ್ನು ಇವತ್ತಿನ ದಿನ ತಿಳಿಸ್ತಾ ಇದ್ದೀನಿ. ಹೊಸದಾಗಿ ಯಾರು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತು ನಿಮಗೆ ಮಾಹಿತಿ ಇಷ್ಟವಾದರೆ ದಯವಿಟ್ಟು ಬೇರೆದವರು ಕೂಡ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ವಾಸ್ತು ಸಂಬಂಧಿ ಪ್ರಶ್ನೆ ಏನಾದರೂ ಇದ್ದರೆ ಅಥವಾ ವಿಸಿಟ್ ಏನಾದರೂ ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ಗೆ ಕರೆ ಮಾಡಿ ಮಾಹಿತಿಯನ್ನು ಪಡೆದುಕೊಳ್ಳಬಹುದು ಅನ್ನುತ್ತಾ ಬನ್ನಿ ಸಬ್ಜೆಕ್ಟನ್ನು ಟಾಪಿಕನ್ನು ಶುರು ಮಾಡೋಣ. ಸದ್ಯಕ್ಕೆ ಇದು ಒಂದು ಮನೆ. ಓಕೆ, ಸೊ ಇಲ್ಲಿ ನೋಡಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಓಕೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, north east, south east, south west, north west. ಈ ರೀತಿ ಇದ್ದಾಗ ಏನಾಗುತ್ತಪ್ಪ ಅಂತಂದರೆ, ನಾವು ಸಾಮಾನ್ಯವಾಗಿ ಉತ್ತರ ಮತ್ತು ಪೂರ್ವದ ರಸ್ತೆ ಇರುವಂಥ ಸೈಟಲ್ಲಿ ಮನೆ ಕಟ್ಟಿಕೊಳ್ಬೇಕಾದ್ರೆ ಅಗ್ನಿ ಮೂಲೆಯಲ್ಲೇ ಅಡುಗೆ ಮಾಡಿಕೊಳ್ಳುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿರ್ತೀವಿ.
ಫಸ್ಟ್ ಪ್ರಪ್ರಥಮವಾಗಿ ತಿಳ್ಕೊಂಬಿಡಿ, ಆಗ್ನೇಯ ದಿಕ್ಕು ಅಡುಗೆ ಕೋಣೆಗೆ ಫಸ್ಟ್ ಪ್ರಿಫರೆನ್ಸ್ ಅಂದರೆ ಸರ್ವತಾ ಪ್ರಪ್ರಥಮ ಸರ್ವತಾ ಶ್ರೇಷ್ಠ ಜಾಗ ಯಾವುದು ಅಂತಂದರೆ ಅಗ್ನಿಮೂಲೆ. ಸೊ ಆಗ್ನೇಯ ದಿಕ್ಕು ಬಿಟ್ಟರೆ ಮನೆಯ ಒಳಭಾಗದಲ್ಲಿ ಅಡುಗೆ ಕೋಣೆಗೆ ಸೂಕ್ತವಾದ ಜಾಗ ಯಾವುದಪ್ಪ ಅಂತಂದರೆ ವಾಯುವ್ಯ ಕೋಣೆ. ವಾಯುವ್ಯದಲ್ಲಿ ಸೆಕೆಂಡ್ ಆಪ್ಷನ್ನು ವಾಯುವ್ಯದಲ್ಲಿ ಅಡುಗೆ ಕೋಣೆ ಮಾಡಿಕೊಳ್ಳಬಹುದು, ಏನೂ ಸಮಸ್ಯೆ ಇಲ್ಲ. ಆದರೆ ಅದನ್ನು ಯಾವ ರೀತಿ ಮಾಡಿಕೊಳ್ಳಬೇಕು ವ್ಯವಸ್ಥೆ ಅನ್ನುವಂಥ ವಿಚಾರನ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಇಲ್ಲಿ ಅಡುಗೆ ಕೋಣೆಯನ್ನು ಮಾಡಿಕೊಂಡಾಗ ನೋಡಿ, ಬಾಗಿಲುಗಳನ್ನು ಅಡುಗೆ ಕೋಣೆಯ ಎಂಟ್ರೆನ್ಸ್ ಯಾವ ರೀತಿ ವ್ಯವಸ್ಥೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ಇಲ್ಲಿ ಡೋರ್ ಕೊಡಲೇಬಾರ್ದು ಅನ್ನುವಂಥ ವಿಚಾರ. ಯಾಕಂದರೆ ಈ ಕೋಣೆಗೆ ಇದು ಪೂರ್ವ ಆಗ್ನೇಯ ಬಾಗಿಲಾಗುತ್ತೆ. ಸೊ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇಲ್ಲಿ ಡೋರ್ ಕೊಡಬಾರ್ದು. ಇಲ್ಲಿ ಓಕೆ, ಇದು ಈ ಕೋಣೆಯ ಪೂರ್ವ ಅಂದರೆ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಅಂದಾಗ ಇದು ಪೂರ್ವ ಈಶಾನ್ಯ ಡೋರ್ ಆಯಿತು. ಸೊ ಪೂರ್ವ ಈಶಾನ್ಯ ಡೋರು ಅಡುಗೆ ಮನೆಗೆ ಕೊಡ್ಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಇಲ್ಲಿ ಪೂರ್ವ ಆಗ್ನೇಯದಲ್ಲಿ ಡೋರನ್ನು ಕೊಡಬಾರದು ಅನ್ನುವಂಥದ್ದು. ಅದೇ ರೀತಿ ಇಲ್ಲಿನೂ ಕೂಡ ದಕ್ಷಿಣ ಆಗ್ನೇಯದಲ್ಲಿ ಡೋರನ್ನು ಕೊಡ್ಬೋದು. ಇದನ್ನು ಕಿಚನನ್ನು ಮಾಡ್ಕೋಬೋದು. ವಾಯುಮೂಲೆಗೆ, ಪೂರ್ತಿ ವಾಯುಮೂಲೆಗೆ ನೀವು ಸಿಂಕನ್ನು ಮಾಡ್ಕೋಬೋದು. ಪಕ್ಕದಲ್ಲೇ ಕೂಡ ಗ್ಯಾಸ್ ಸ್ಟವ್ ಇಟ್ಕೊಂಡು ಅಡುಗೆಯನ್ನು ಕೂಡ ಮಾಡಿಕೊಳ್ಬೋದು ಅನ್ನುವಂಥದ್ದು. ಸಪೋಸ್ ಈಗ ಏನಾಗುತ್ತಪ್ಪ ಅಂತಂದರೆ, ಭಾಳಷ್ಟು ಜನರಿಗೆ ಈ ಕಡೆ ಗ್ಯಾಸಿನ ಕಟ್ಟೆ ಕಟ್ಟಿದ್ರೆ ಹೇಗೆ, ಬೇಡ. ಸದ್ಯಕ್ಕೆ ಏನಪ್ಪ ಅಂತಂದರೆ ನೀವು ಇಷ್ಟು ಮಾಡಿಕೊಂಡ್ರೆ ಸಾಕು. ಈ ಥರ ಒಂದು ವ್ಯವಸ್ಥೆ, ಓಕೆ, ಈ ಥರ ವ್ಯವಸ್ಥೆಯನ್ನು ಮಾಡಿಕೊಂಡ್ರೆ ಉತ್ತಮ ಸಂಗತಿ ಎಂದರೆ ತಪ್ಪಾಗಲಾರದು. ಆದರೆ ಇಲ್ಲಿ ಏನಪ್ಪ ಅಂದರೆ ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ ಖರ್ಚು ವೆಚ್ಚಗಳು ಜಾಸ್ತಿ. ಅಂದರೆ ಇದೊಂದು ಕ್ರಿಯೇಟಿವಿಟಿ, ವಾಯುವ್ಯದ ಸ್ಥಾನ ಅಂತಂದರೆ ವಾಯುವ್ಯದ ಭಾಗ ಅಥವಾ ಜಾಗ ಅಂತಂದರೆ ಕ್ರಿಯೇಟಿವಿಟಿ ಅಂತ ಹೇಳ್ತೀವಿ. ಹೊಸ ಹೊಸ ಅಡುಗೆ ಮಾಡೋದಕ್ಕೆ ಕ್ರಿಯೇಟಿವ್ ಆಗಿರುವಂಥದ್ದು. ಮತ್ತು ವಾಯುವ್ಯದಲ್ಲಿ ಅಡುಗೆ ಕೋಣೆ ಇದ್ದಲ್ಲಿ ಆ ಅಡುಗೆ ಕೋಣೆಯ ಸ್ವಲ್ಪ ಖರ್ಚು ವೆಚ್ಚಗಳು ಜಾಸ್ತಿ ಆಗ್ತವೆ ಅನ್ನುವಂಥದ್ದು, ಹೋಗೋರು ಬರೋರು ಜಾಸ್ತಿ ಅನ್ನುವಂಥದ್ದು, ಫುಡ್ ಯುಟಿಲೈಸೇಷನ್ ಜಾಸ್ತಿ ಆಗುತ್ತೆ ಮತ್ತು ರೇಷನ್ ಖರ್ಚು ಅಂದರೆ ತಿಂಗಳ ರೇಷನ್ ಖರ್ಚುಗಳು ಜಾಸ್ತಿ ಆಗುತ್ತೆ ಅನ್ನುವಂಥದ್ದು. ಹೊಸ ಹೊಸ ಅಡುಗೆ ಮಾಡೋದ್ರಲ್ಲಿ ಉತ್ಸಾಹ ಕೊಡುವಂಥ ಒಂದು ಇದೊಂದು ಜಾಗ. ಮತ್ತು ಎಷ್ಟೇ ನಾವು ಅಡುಗೆ ಮನೆಗೆ ವಸ್ತುಗಳನ್ನು ಪೂರೈಸಿದರೂ ಕೂಡ ಇಲ್ಲಿ ಹಳ್ಳಿ ಭಾಷೆಯಲ್ಲಿ ಈಡಾಗಲ್ಲ ಅಂತ ಹೇಳ್ತೀವಿ ನೋಡಿ, ಆ ಥರ ಆಗುವಂಥ ಚಾನ್ಸಸ್ಸು ಜಾಸ್ತಿ. ಸೊ ಅದಕ್ಕೋಸ್ಕರ ಆಗ್ನೇಯ ದಿಕ್ಕು ಬಿಟ್ಟರೆ ವಾಯುವ್ಯ ಕೋಣೆ ಅತ್ಯಂತ ಶ್ರೇಷ್ಠ ಜಾಗ. ಅಂದರೆ ಸಿಂಕ್ ಇಲ್ಲಿ ಮಾಡ್ಬೋದಾ ಅಂತ ಕೇಳ್ಬೋದು ನೀವು.
ಓಕೆ, ಸಿಂಕ್ ಮಾಡ್ಕೋಬೋದು, ಏನು ಸಮಸ್ಯೆ ಇಲ್ಲ. ಆದರೆ ಯಾವುದೇ ಕಾರಣಕ್ಕೂ ಇಲ್ಲಿ ಡೋರ್ ಬಂದಿಲ್ಲ ಅಂದರೆ ಸಿಂಕನ್ನು ಮಾಡಬೇಡಿ. ಸೊ ಯಾವುದೇ ಕಾರಣಕ್ಕೂ ಇಲ್ಲಿ ಬೇಡ. ಅದಕ್ಕೋಸ್ಕರ ನೀವು ಈ ಕೋಣೆಯ ವಾಯುವ್ಯದಲ್ಲಿನೇ ಒಂದು ಸಿಂಕು ಗ್ಯಾಸನ್ನು ಇಟ್ಟುಕೊಂಡು ಅಡುಗೆಯನ್ನು ಮಾಡ್ಬೋದು. ಯಾಕೆ ನಾವು ಪಶ್ಚಿಮಕ್ಕೆ ಮಾಡಬಾರ್ದು ಅಂದರೆ, ನೋಡಿ ಇಲ್ಲಿ ಪೂರ್ವ ಆಗ್ನೇಯಕ್ಕೆ ಕಿಚನ್ ಇದ್ದಾಗ, ಅಗ್ನಿಮೂಲೆಗೆ ಕಿಚನ್ ಇದ್ದಾಗ ನಾವು ಈ ಥರ ಮಾಡ್ಕೊಂಡಿರ್ತೀವಿ. ಇಲ್ಲಿ ಸ್ಟವ್ ಇಟ್ಕೊಂಡಿರ್ತೀವಿ, ಇಲ್ಲಿ ಸಿಂಕ್ ಇಟ್ಕೊಂಡಿರ್ತೀವಿ. ಇದು ಪೂರ್ವ ಆಗ್ನೇಯ ಅಂದರೆ ಈಸ್ಟ್ ಆಫ್ ಸೌತ್ ಈಸ್ಟ್ ಅಂತ ಹೇಳ್ತೀವಿ. ಈಸ್ಟ್ ಆಫ್ ಸೌತ್ ಈಸ್ಟ್ ಅಂದರೆ ನೀಚ ಸ್ಥಾನ. ಇಲ್ಲಿ ನೀಚ ಸ್ಥಾನದಲ್ಲಿ ಬೆಂಕಿಯನ್ನು ಇಡ್ತೀವಿ. ಇಲ್ಲಿ ನಾರ್ತ್ ಆಫ್ ನಾರ್ತ್ ವೆಸ್ಟ್, ಇದು ನಾರ್ತ್ ಆಫ್ ನಾರ್ತ್ ವೆಸ್ಟ್ ಇರೋದ್ರಿಂದ ಇಲ್ಲಿ ನಾವು ಸ್ಟವನ್ನು ಉತ್ತರ ವಾಯುವ್ಯಕ್ಕೆ ನಾವು ಸ್ಟವನ್ನು ಇಟ್ಕೊಂಡು ಅಡುಗೆಯನ್ನು ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಅಗ್ನಿಮೂಲೆ ಫಸ್ಟ್ ಪ್ರಿಫರೆನ್ಸು, ವಾಯುಮೂಲೆ ಸೆಕೆಂಡ್ ಆಪ್ಷನ್ನು ಅಡುಗೆಯನ್ನು ಮಾಡಿಕೊಳ್ಳಬಹುದು. ಉತ್ತಮ, ಏನು ಸಮಸ್ಯೆ ಇಲ್ಲ. ಒಳ್ಳೆ ಕ್ರಿಯೇಟಿವ್ ಆಗಿರ್ತಾರೆ. ಉತ್ತಮ ಅಡುಗೆ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಹೊಸ ರುಚಿಗಳನ್ನು, ಹೊಸ ಹೊಸ ಥರ ಥರದ ಅಡುಗೆಗಳನ್ನು ಮಾಡೋದಕ್ಕೆ, ರೆಸಿಪಿಗಳನ್ನು ಮಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಖರ್ಚು ವೆಚ್ಚಗಳು ಜಾಸ್ತಿ, ಹೋಗೋ ಬರೋ ಬಂದು ಬಳಗ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಮೇಂಟೆನೆನ್ಸ್ ಖರ್ಚು ಜಾಸ್ತಿ ಆಗುತ್ತೆ ಅನ್ನುವಂಥದ್ದು ಈ ವಿಚಾರ ನಿಮಗೆ ತಿಳಿಸ್ತಿದ್ದೀವಿ. ಈ ವಿಚಾರ ಒಂದು ಚಿಕ್ಕ ವಿಡಿಯೋ. ಈ ವಿಚಾರ ತಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಬೇರೆಯವರು ಕೂಡ ಶೇರ್ ಮಾಡಿ. ಮತ್ತು ಮತ್ತೊಂದು ಹೊಸ ಸಂಚಿಕೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರಗಳು.